ನಾನು ಮತ್ತು ಪಲ್ಲವಿ ಮನೆಗೆ ತಲುಪಿದಾಗ ರಾತ್ರಿಯಾಗಿತ್ತು. ನನ್ನವಳಿಗೆ ಅದಾಗಲೇ ನಿದ್ರೆ ಆವರಿಸುವ ಹೊತ್ತು. ಊಟ ತಡವಾಗಿ ಮಾಡಿದ್ದರಿಂದ ಇನ್ನೂ ಹೊಟ್ಟೆ ಹಸಿದಿರಲಿಲ್ಲ. ಸೀದಾ ಒಳಬಂದೆವು. ಮನೆ ಧೂಳಾಗಿರುವುದು ಕಂಡ ಪಲ್ಲವಿ ಸ್ವಲ್ಪ ಕ್ಲೀನ್ ಮಾಡ್ತೀನಿ ಎಂದು ಪೊರಕೆ ಹಿಡಿದಳು. ಏನು ಬೇಡ, ನಾಳೆ ಪೂರ್ತಿ ಇದನ್ನೇ ಮಾಡುವಂತೆ ಈಗ ಮಲ್ಕೋ, ಜಾಸ್ತಿ ನಿದ್ರೆಗೆಟ್ಟರೆ ಆರೋಗ್ಯ ಹಾಳಾಗುತ್ತೆ ಎಂದು ಗದರಿ ಒಳ ಕಳುಹಿಸಿದೆ. ಹಾಸಿಗೆಗೆ ಬಿದ್ದವಳಿಗೆ ಜೋರು ನಿದ್ರೆ. ಪಕ್ಕ ಬಂದು ಕುಳಿತ ನನಗೆ ನಾಳೆ ತುಂಬ ಕೆಲಸ ಇರ್ತದೆ, ಒಬ್ಬಳನ್ನೇ ಹೇಗೆ ಬಿಟ್ಟು ಹೋಗಲಿ ಎಂಬ ಚಿಂತೆ. ಅಮ್ಮನಿಗೆ ಬಾ ಎಂದು ಒತ್ತಾಯ ಮಾಡುವಂತಿಲ್ಲ. ಅವಳ ತವರಿನ ಮನೆಯವರು ನನ್ನ ಮೇಲೆ ಯುದ್ಧನೇ ಸಾರಿಬಿಡ್ತಾರೆ. ಮಲಗಿರುವ ಮಡದಿಯ ತಲೆ ನೇವರಿಸುತ್ತಾ ಬಹಳ ಹೊತ್ತು ಕುಳಿತಿದ್ದೆ. ಒಂದು ಸುತ್ತಿನ ನಿದ್ರೆ ಮುಗಿಸಿ ಕಣ್ಣು ಬಿಟ್ಟ ನನ್ನಾಕೆ ನನ್ನ ಕಂಡು ಕೊಂಚ ಗಾಬರಿಯಾದಳು. ಅರೆ, ಯಾಕೆ ಹೀಗೆ ಕುಳಿತಿದ್ದೀರಿ, ನಿದ್ದೆ ಮಾಡಲ್ವಾ? ಅಷ್ಟು ದೂರದಿಂದ ಗಾಡಿ ಓಡಿಸ್ಕೊಂಡು ಬಂದಿದ್ರು ಸುಸ್ತಾಗಿಲ್ವಾ ನಿಮಗೆ? ಮೊದಲು ತಲೆಯಲ್ಲಿರೋ ಯೋಚನೆ ಬದಿಗೊತ್ತಿ ಮಲಗಿ ನೀವು. ನಾಳೆ ಕೆಲಸಕ್ಕೆ ಬೇರೆ ಹೋಗಬೇಕು, ನೆನಪಿದೆ ತಾನೇ ಎಂದವಳು ಒತ್ತಾಯದಲ್ಲಿ ನನ್ನನ್ನು ಮಲಗಿಸಿದಳು. ನಾನು ಕಣ್ಣು ಮುಚ್ಚುತ್ತಿದ್ದಂತೆ ಸಮೀಪ ಬಂದ ಹುಡುಗಿ ನೆತ್ತಿಗೊಂದು ಬೆಚ್ಚನೆ ಮುತ್ತಿಟ್ಟು, ಚಿಂತೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ, ನಾನೇನು ದುಃಖ ಪಡಲ್ಲ, ಮನಸ್ಸು ಚಿಕ್ಕದು ಮಾಡ್ಕೋಬೇಡಿ ಎಂದು ನನಗೇ ಧೈರ್ಯ ಹೇಳಿ ನನ್ನನ್ನು ಅವಳೆದೆಗೂಡಲ್ಲಿ ಹುದುಗಿಸಿಕೊಂಡು ಮಲಗಿದಳು. ಅದೇನು ಕಾಳಜಿ, ನಾನಂತೂ ಕರಗಿ ಹೋದೆ ಅವಳ ಪ್ರೀತಿಗೆ. ಅವಳನ್ನು ತಬ್ಬಿಡಿದು ಮಲಗಿದವನಿಗೆ ಚಂದದ ನಿದ್ರೆಯಂತೂ ಬಂದಿತ್ತು. ಅವಳಿಗೂ ಅಷ್ಟೇ, ನನ್ನ ಸ್ಪರ್ಶವೇ ಜೋಗುಳ. ಮರುದಿನ ಕೆಲಸಕ್ಕೆ ಹೋಗುವಾಗ ಪಕ್ಕದ ಮನೆ ಆಂಟಿಗೆ ಸ್ವಲ್ಪ ಪಲ್ಲವಿಯನ್ನು ಮಾತಾಡಿಸ್ತೀರಿ, ಒಬ್ಬಳೇ ಇರ್ತಾಳೆ, ಅಮ್ಮ ಬರೋದು ತಡ ಆಗುತ್ತೆ ಎಂದು ಹೇಳಿದೆ. ಬಾವಿಕಟ್ಟೆಯಲ್ಲಿ ಬಟ್ಟೆ ಒಗೆಯಲು ನೀರು ಸೇದುತ್ತಿದ್ದ ಪಲ್ಲವಿ, ಅಯ್ಯೋ ಏನೂ ಬೇಡ, ನನಗೆ ಒಬ್ಬಳೇ ಇದ್ದ ಅಭ್ಯಾಸ ಇದೆ, ನೀವು ತಲೆ ಕೆಡಿಸ್ಕೋಬೇಡಿ ಆಂಟಿ ಎಂದು ನಕ್ಕಿದ್ದಳು. ನನಗೊಂದು ದುರುಗುಡುವ ನೋಟ ಕೂಡ ಸಿಕ್ಕಿತ್ತವಳಿಂದ. ರಜೆ ಪ್ರಭಾವ ಕೆಲಸ ರಾಶಿ ಬಿದ್ದಿದ್ದವು. ಎರಡು ದಿನಗಳಿಂದ ಓನರ್ಗೆ ಸರಿಯಾದ ಲೆಕ್ಕ ಸಿಕ್ಕಿರಲಿಲ್ಲ. ನಾನು ಹೋದ ತಕ್ಷಣ ಮೊದಲು ಅದೇ ಕೆಲಸ ಮಾಡಲು ಹೇಳಿದ್ದವರು. ಲೆಕ್ಕಪತ್ರಗಳ ಕೆಲಸವೇ ಬಹಳ ಹೊತ್ತು ಹಿಡಿಯಿತು. ನಂತರ ಎಂದಿನಂತೆಯೇ ತುಸು ಜನಜಂಗುಳಿಯ ವ್ಯಾಪಾರ. ಹಿಂದಿನ ದಿನ ಪ್ರಯಾಣವಾಗಿದ್ದರಿಂದ ಪಲ್ಲವಿಗೆ ಮುಂಜಾನೆ ಅಡುಗೆ ಮಾಡಲು ಬಿಟ್ಟಿರಲಿಲ್ಲ ನಾನು. ಈಗ ಅದಕ್ಕಾಗಿ ಹೋಟೆಲಲ್ಲಿ ಊಟ ಮಾಡಿ ಬರಲು ಹೊರಟೆ. ನಾನು ಹೆಚ್ಚಾಗಿ ಹೋಗುವ ಪುಟ್ಟದೊಂದು ಕಾಫಿ ಕಟ್ಟೆಗೆ ಹೋಗಿ ಕುಳಿತೆ. ಸೌತ್ ಮೀಲ್ಸ್ ಆರ್ಡರ್ ಕೊಟ್ಟು ಕುಳಿತಿದ್ದಾಗ ನನ್ನೆದುರು ಬಂದು ಕುಳಿತರು ಅದೇ ಹುಡುಗರು. ಅಂದು ಪಲ್ಲವಿ ಫೋಟೋ ಹಿಡಿದುಕೊಂಡು ಅಲೆಯುತ್ತಿದ್ದವರು ಇಂದು ಮೊಬೈಲ್ನಲ್ಲಿ ಅದೇನೋ ನೋಡಿ ಕಿಸಿಕಿಸಿ ನಗುತ್ತಿದ್ದರು. ಅವರ ಇಂದಿನ ನಡೆ ನನಗೆ ತುಸು ಸೋಜಿಗ ತಂದಿತು. ಅದೇನೆಂದು ತಿಳಿದುಕೊಳ್ಳುವ ಕುತೂಹಲ ಹುಟ್ಟಿತು. ಹೋಗಿ ವಿಚಾರಿಸುವ ಮನಸ್ಸು ಒಂದೆಡೆಯಾದರೆ, ಬೇಡ, ಹಿಂದಿನಿಂದಲೇ ವಿಷಯ ತಿಳಿದುಕೊಳ್ಳೋಣ ಮತ್ತೊಂದು ಮನಸ್ಸು. ತಂದಿ ತಂದಿಟ್ಟ ಊಟದ ತಟ್ಟೆ ಸಮೇತ ಅವರ ಹಿಂಬದಿಗೆ ಹೋಗಿ ಕುಳಿತೆ. ಮಾತುಗಳು ಕೇಳಿಸತೊಡಗಿದವು. ಲೋ, ಅಮ್ಮ ಎಲ್ಲ ನಮ್ಮ ಹೆಸರಿಗಿದೆ ಅಂದ್ರಲ್ಲೋ, ಇದು ಹೀಗೆ ಮಿಸ್ ಆಯಿತು ಮತ್ತೆ?
ಎಂಬ ಧ್ವನಿ. ಯಾವುದರ ಬಗ್ಗೆ ಮಾತನಾಡುತ್ತಿದ್ದಾರೆಂದು ಅರ್ಥವಾಗಲಿಲ್ಲ. ಹೆಚ್ಚಾಗಿ ಅವಳ ಮನೆಯಲ್ಲಿ ನಡೆಯುವ ಗಲಾಟೆಯೇ ಆಸ್ತಿ. ಬಹುಶಃ ಪಲ್ಲವಿಗೆ ಸೇರಬೇಕಿರೋ ಆಸ್ತಿ ಬಗ್ಗೆ ಇರಬಹುದೇನೋ? ಯೋಚಿಸಿ ಮತ್ತಷ್ಟು ಕಿವಿ ಹಿಗ್ಗಿಸಿ ಮಾತು ಕೇಳಿಸಿಕೊಳ್ಳತೊಡಗಿದೆ. ಅವಳು ಸಿಕ್ಕ ತಕ್ಷಣ ಬಣ್ಣದ ಮಾತಾಡಿ ಸೈನ್ ತಗೋಬೇಕು. ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಮಗೇ ಅಪಾಯ. ಇಲ್ಲ ಅಂದಿದ್ರೆ ಸುಲಭವಾಗಿ ಹುಡುಕ್ಬೋದಿತ್ತು ಅವಳನ್ನು. ಅವರಿಬ್ಬರ ಮಾತುಗಳು ನನ್ನನ್ನು ಅನುಮಾನಕ್ಕೆ ತಳ್ಳಿದವು. ಯಾವುದಕ್ಕೂ ಇವರಿಬ್ಬರ ಮೇಲೊಂದು ಕಣ್ಣಿಡಬೇಕು. ಮುಂದೊಂದಿನ ನನ್ನ ಪಲ್ಲವಿಗೆ ಇವರೇ ಕಂಟಕ ಆಗಬಹುದು ಎಂಬ ಅನುಮಾನ ಮೂಡಿತು. ಆದರೂ ಅವರ ಕಣ್ಣು ತಪ್ಪಿಸಿ ಅಲ್ಲಿಂದ ಜಾರ್ಕೊಂಡೆ. ನಾನೇನಾದರೂ ಅವರ ಕಣ್ಣಿಗೆ ಬಿದ್ದರೆ ಆ ದಿನ ನಾನಾಡಿದ ಮಾತುಗಳನ್ನು ಕೇಳಿ ಪಲ್ಲವಿಯನ್ನು ಪತ್ತೆ ಹಚ್ಚುವುದು ಅವರಿಗೆ ಸುಲಭವಾಗಬಹುದು. ಅದೇನೋ ಕಾಣೆ, ಪಲ್ಲವಿ ಕಷ್ಟದಲ್ಲಿರುವಂತೆ ಭಾಸವಾಯಿತು. ನಾನಿರುವಾಗ ಅವಳಿಗೆ ಯಾವ ಕಷ್ಟ? ಇದು ಸಲ್ಲದ ಯೋಚನೆ ಎಂದುಕೊಂಡು ತಲೆಕೊಡವಿ ಪುನಃ ಅಂಗಡಿಗೆ ಹೋದೆ. ಆ ದಿನದ ಕೆಲಸ ತುಸು ಬೇಗನೆ ಮುಗಿದಿತ್ತು. ಪಲ್ಲವಿ ಒಬ್ಬಳೇ ಮನೆಯಲ್ಲಿದ್ದಾಳೆಂಬ ಅರಿವು ಇದ್ದ ಕಾರಣ ಬೇಗ ಬೇಗನೆ ಎಲ್ಲವನ್ನೂ ಮುಗಿಸಿದೆ. ಸುಮಾರು ಏಳು ಗಂಟೆಗೆ ಓನರ್ ಬಂದರು. ಅವರ ಕೈಗೆ ಅಂಗಡಿ ಕೀ ಕೊಟ್ಟು ನಂಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಹೊರಡ್ತೇನೆ ಎಂದು ಹೊರಟುಬಿಟ್ಟೆ. ಹೋಗುವಾಗ ನನ್ನವಳಿಗೆ ಇಷ್ಟವೆಂದು ಎರಡು ಮೊಳ ಮಲ್ಲಿಗೆ ಹೂ ಖರೀದಿಸಿದೆ. ಅಮ್ಮ ಹೂ ಕಟ್ಟಿ ಅವಳಿಗೊಂದಿಷ್ಟು ಕೊಡುವುದು ವಾಡಿಕೆ. ಆದರೆ ಈಗ ಮನೆಯಲ್ಲಿ ಅಮ್ಮ ಇಲ್ಲವಲ್ಲ, ಹಾಗಾಗಿ ನಾನೇ ತೆಗೆದುಕೊಂಡೆ. ಮನೆಯಂಗಳದಲ್ಲಿ ಬೈಕ್ ನಿಲ್ಲಿಸಿದಾಗ ನನ್ನವಳು ಅಂಗಳ ಗುಡಿಸುತ್ತಿದ್ದಳು. ಚೂಡಿದಾರದ ದೊಡ್ಡ ವೇಲ್ ಬಿಗಿದುಕೊಂಡು ಕೆಲಸ ಮಾಡುವ ನನ್ನವಳ ಮೊಗದಲ್ಲಿ ಇನ್ನೂ ಆಯಾಸ ಕಾಣುತ್ತಿದೆ. ನನ್ನನ್ನು ಕಂಡ ತಕ್ಷಣ, ಇದೇನು ನಿಮ್ಮ ಅವತಾರ, ಬಹಳ ದಣಿದಂತೆ ಕಾಣ್ತೀರಿ, ಹೋಗಿ ಸ್ನಾನ ಮಾಡಿ, ಅಷ್ಟರಲ್ಲಿ ನಾನು ಚಾ ತರ್ತೀನಿ ಎಂದು ಪೊರಕೆ ಎಸೆದು ಒಳನಡೆದಳು. ಲೋ ಬಾಲು, ನಿನ್ನ ಹುಡುಗಿ ಬಹಳ ಹಠಮಾರಿ ಕಣೋ. ಮಧ್ಯಾಹ್ನ ಮನೇಲಿ ಯಾರೂ ಇಲ್ಲ ಅಂತ ಊಟನೇ ಮಾಡಲಿಲ್ಲ. ಹೇಳಿದ್ರೆ ಒಬ್ಳಿಗೆ ಸೇರಲ್ಲ ಆಂಟಿ ಅಂತಾಳೆ. ಒಂದು ಕೆಲಸ ಮಾಡು, ಅಂಗಡಿಗೆ ಹೋಗುವಾಗ ಜೊತೆಗೆ ಅವಳನ್ನೂ ಕರ್ಕೊಂಡು ಹೋಗು ಎಂದು ನನ್ನವಳನ್ನು ದೂರಿದ ಆಂಟಿ ಒಳನಡೆದರು. ಪಲ್ಲವಿ ಮೇಲೆ ಸಣ್ಣ ಮುನಿಸು ಬಂದಿತ್ತು. ಹೊಟ್ಟೆಗೆ ಏನೂ ಹಾಕದಿದ್ದರೆ ಅವಳ ಆರೋಗ್ಯದ ಮೇಲೆ ಏನಾದರೂ ಪರಿ ಪರಿಣಾಮ ಬೀರಬಹುದು ಎಂಬ ಆತಂಕ ನನಗೆ. ಚಹಾ ಮಾಡಲು ಒಳಹೋಗಿದ್ದ ಪಲ್ಲವಿಯನ್ನು ವಿಚಾರಿಸಲು ಬರಬರನೆ ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಿಸಿ ನಾನು ಅಡುಗೆ ಮನೆಗೆ ಕಾಲಿಟ್ಟೆ. ನನ್ನವಳು ಉಕ್ಕುತ್ತಿರುವ ಚಹಾ ಮೇಲೆ ನೇರ ನೋಟ ಇರಿಸಿ ಕೊಂಚ ವಾಸ್ತವಕ್ಕೆ ದೂರವಿದ್ದಳು. ಗದರಬೇಕೆಂದು ಬಂದಿದ್ದ ನನಗೆ ಅವಳನ್ನು ನೋಡಿದ ತಕ್ಷಣ ಕೋಪ ಜರ್ರನೆ ಇಳಿದಿತ್ತು. ನಿಧಾನವಾಗಿ ನನ್ನವಳ ಭುಜ ಬಳಸಿದೆ. ಕೊಂಚ ಬೆಚ್ಚಿದಳು. ಯಾಕೆ ಸರಿಯಾಗಿ ಮುಖ ಒರೆಸ್ಕೊಂಡಿಲ್ಲ? ಸಣ್ಣನೆ ಗದರಿ ತನ್ನ ದುಪ್ಪಟ್ಟ ತೆಗೆದು ನನ್ನ ಮುಖವನ್ನು ಕ್ಲೀನಾಗಿ ಒರೆಸಿದಳು. ಅವಳನ್ನೇ ತದೇಕವಾಗಿ ದಿಟ್ಟಿಸುತ್ತಿದ್ದ ನಾನು, ಯಾಕೆ ಇವತ್ತು ಊಟ ಮಾಡಿಲ್ಲ? ಯಾರ ಮೇಲಿನ ಕೋಪನ ಊಟದ ಮೇಲೆ ತೋರಿಸ್ದೆ? ಹೊಟ್ಟೆ ಒಣಗಿಸಿ ಏನು ಸಾಧನೆ ಮಾಡೋಕೆ ಹೊರಟಿದೀಯಾ? ಅದೇನೋ ಕದ್ದು ಸಿಕ್ಕಿ ಬಿದ್ದವಳಂತೆ ಚಡಪಡಿಸುತ್ತಿತ್ತು ಹುಡುಗಿ. ಅದು ನನಗೆ ಒಬ್ಬಳೇ ಇದ್ದರೆ ಊಟ ಸೇರಲ್ಲ, ಅಮ್ಮ ಇದ್ದಿದ್ರೆ ಜೊತೆಗೆ ಊಟ ಮಾಡ್ತಿದ್ವಿ. ಯಾಕೋ ತಿನ್ನೋಕೆ ಮನಸ್ಸಾಗಲಿಲ್ಲ ಅಷ್ಟೇ, ಮತ್ತೇನಿಲ್ಲ.
ತಲೆ ತಗ್ಗಿಸಿ ನುಡಿದ ಪಲ್ಲವಿ ತುಸು ಬೇಸರ ಹೊರಹಾಕಿದಳು. ಅಮ್ಮ ಬರೋ ತನಕ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಪಲ್ಲವಿ, ಹೀಗೆ ಹೊಟ್ಟೆ ಒಣಗಿಸಿದ್ರೆ ಮತ್ತೇನಾದರೂ ಸಮಸ್ಯೆ ಆಗುತ್ತೆ ಎನ್ನುತ್ತಾ ಅವಳನ್ನು ಆಲಂಗಿಸಿದೆ. ಅಣಿಯಾಗಿದ್ದ ಅನ್ನ ಸಾಂಬಾರು ಪಟಪಟನೆ ತಟ್ಟೆಗೆ ಬಡಿಸಿ ಕಲಸಿ ಅವಳ ಮುಂದೆ ಕೈತುತ್ತು ಹಿಡಿದಾಗ ಹುಡುಗಿ ಕಣ್ಣಲ್ಲಿ ತಿಳಿನೀರಿನ ಪೊರೆ ಕಟ್ಟಿತು. ಈಗ ಬೇಡ ಬಾಲು, ನಿಮ್ಮ ಜೊತೆ ಆಮೇಲೆ ಊಟ ಮಾಡ್ತೀನಿ ಎಂದಳು ನಿಧಾನವಾಗಿ ನನ್ನ ಕೈ ಸರಿಸುತ್ತಾ. ಆಮೇಲೆ ನನ್ನ ಜೊತೆ ಪುನಃ ಊಟ ಮಾಡ್ಬೋದು, ಇನ್ನೂ ಸಮಯ ಇದೆ. ನಾನು ತಿನ್ನಿಸ್ತಿದ್ರೂ ತಿನ್ನಲ್ವ ಗೊಂಬೆ? ನಿನ್ನ ಖಾಲಿ ಹೊಟ್ಟೆ ಇಟ್ಕೊಂಡ್ರೆ ನಂಗೆ ಬಹಳ ಸಂಕಟ ಆಗುತ್ತೆ ನೋಡು ಎಂದಾಗ ತಕ್ಷಣ ಬಾಯಿ ತೆರೆದು ನನ್ನ ಕೈತುತ್ತು ಪಡೆದಳು ಪಲ್ಲವಿ. ಅವಳು ತಿನ್ನುವ ತನಕ ನಾನು ಚಹಾ ಲೋಟ ಕೈಗೆತ್ತಿಕೊಳ್ಳಲಿಲ್ಲ. ಕೊಂಚ ಬಾಡಿದ್ದ ನನ್ನವಳ ಮುಖ ಹೊಟ್ಟೆಗೆ ಊಟ ಬಿದ್ದ ತಕ್ಷಣ ಅರಳಿತು. ನೆಮ್ಮದಿಯಿಂದ ತಿಂದು ಕುಡಿದು ಮುದ್ದು ಮಡದಿಯ ನೊಸಲಿಗೊಂದು ಮುತ್ತಿಟ್ಟು, ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ, ಎಲ್ಲ ಸರಿ ಹೋಗುತ್ತೆ. ಜಗತ್ತೇ ಎದುರಾದರೂ ಈ ಬಾಲು ನಿನ್ನ ಪಕ್ಕದಲ್ಲಿದ್ದು ರಕ್ಷಣೆ ಕೊಡ್ತಾನೆ ಎಂದೆ. ಅವಳು ಮುಂದಿನ ಕೆಲಸದಲ್ಲಿ ನಿರತಳಾದಳು. ಹೊರಬಂದು ಜಗಲಿ ಮೇಲೆ ಚಹಾ ಲೋಟ ಹಿಡಿದು ಕುಳಿತ ನನಗೆ ಮತ್ತೊಮ್ಮೆ ಇಬ್ಬರು ಗಂಡು ಮಕ್ಕಳು ನೆನಪಾದರು. ಹೋಗಿ ಪಲ್ಲವಿ ಬಳಿ ವಿಚಾರಿಸ್ಲೇ? ಒಂದು ಮನಸ್ಸು. ಬೇಡ, ಈಗಷ್ಟೇ ಸುಧಾರಿಸಿ ಹೊಸ ಜೀವನಕ್ಕೆ ಹೊಂದ್ಕೊಂಡಿದ್ದಾಳೆ. ತವರು ಮನೆಯವರ ಹಿಂಸೆ ನೆನೆಯುವುದು ಅವಳಿಗೆ ಕಷ್ಟವಾಗುತ್ತೆ. ಹೇಗಾದರೂ ಸರಿ ಇದಕ್ಕೆಲ್ಲ ನಾನೇ ಅಂತ್ಯ ಹಾಡಬೇಕು. ಹುಡುಗರು ಅದೇನು ಸ್ಕೆಚ್ ಮಾಡಿದ್ದಾರಂತ ನಾನೇ ಪತ್ತೆ ಹಚ್ಚಬೇಕು. ಬಹುಶಃ ನನಗನ್ಸುತ್ತೆ ಆಸ್ತಿ ವಿಚಾರವಾಗಿ ಇನ್ನೂ ಕೆಲ ಕೆಲಸಗಳು ಪಲ್ಲವಿಯಿಂದ ಆಗಬೇಕಾಗಿದೆ. ಅದು ಸಾಧ್ಯವಾಗದ ಕಾರಣ ಪಲ್ಲವಿನ ಹುಡುಕಿ ತರೋ ಯೋಚನೆ ಮಾಡ್ತಿರಬಹುದು. ಪಾಪ ನನ್ನ ಪಲ್ಲವಿ ತಂದೆ ತಾಯಿ ಜೊತೆ ಅವಳು ಅವರು ಗಳಿಸಿಟ್ಟ ಆಸ್ತಿ ಸಹ ಕಳ್ಕೊಂಡಿದ್ದಾಳೆ. ಆಸ್ತಿ ಹೋದರೆ ಹೋಗಲಿ, ನಂಗೆ ಪಲ್ಲವಿ ಒಂದು ದೊಡ್ಡ ಆಸ್ತಿ. ಆದರೆ ಯಾವುದೇ ಕಾರಣಕ್ಕೂ ಪಲ್ಲವಿಗೆ ನೋವಾಗಬಾರ್ದು. ಅದೇನು ಯೋಚನೆ ಮಾಡ್ತಾ ಕೂತಿದ್ದೀರಿ, ಚಹಾ ಆರ್ಹೋಯ್ತು ಅನಿಸುತ್ತೆ ಎಂದು ಮಡದಿ ಧ್ವನಿಗೆ ತುಸು ಬೆಚ್ಚಿ ವಾಸ್ತವಕ್ಕೆ ಬಂದೆ ನಾನು. ಪಲ್ಲವಿ, ನೀನು ಒಬ್ಬಳೇ ಮಗಳಾ ಅಥವಾ ಅಣ್ಣ ತಮ್ಮ ಇದ್ದಾರಾ? ಯಾಕೋ ಕೇಳಬೇಕೆನಿಸಿತು ಕೇಳಿದೆ. ನನ್ನವಳಿಗೆ ಬೇಸರವಾಗಬಹುದು ಎಂಬ ಆತಂಕ ಅದಾಗಲೇ ಭುಗಿಲೆದ್ದಿತ್ತು. ನಾನು ಒಬ್ಬಳೇ ಮಗಳು. ಯಾಕೆ ಬಾಲು, ಏನಾಯಿತು? ಮೃದುವಾಗಿ ಕೇಳಿದಳು. ನನಗೆ ಅಬ್ಬಾ ಎನಿಸಿತು. ಸುಮ್ಮನೆ ಕೇಳಿದೆ, ಯಾರಾದರೂ ನಾದಿನಿ ಮೈದ್ನ ಅಥವಾ ತಮ್ಮ ಅಣ್ಣ ಸಿಗಬಹುದೇನೋ ಅಂತ. ಆದರೆ ಯಾರೂ ಸಿಗುವಂತೆ ಕಾಣುತ್ತಿಲ್ಲ. ನಾನು ಒಬ್ಬನೇ ಮಗ, ನೀನೂ ಒಬ್ಬಳೇ ಮಗಳು. ಮಾತು ಬದಲಿಸಿ ಅವಳ ಮೊಗದ ಮೇಲೆ ಸಣ್ಣ ನಗು ತರಿಸಿ ನಾನಲ್ಲಿಂದ ಎದ್ದೆ. ನಾಳೆಯಿಂದ ಕೆಲಸ ಮುಗಿದ ತಕ್ಷಣ ಅವರಿಬ್ಬರನ್ನು ಹುಡುಕಿ ಹೋಗೋದು ನನ್ನ ಮತ್ತೊಂದು ಕೆಲಸವಾಯಿತು. ಆದರೆ ಇದೆಲ್ಲ ಕಾರ್ಯರೂಪಕ್ಕೆ ಬರಲು ಅಮ್ಮ ಬರಬೇಕು. ಪಲ್ಲವಿ ಒಬ್ಬಳನ್ನೇ ಮನೆಯಲ್ಲಿ ಬಿಟ್ಟು ನಾನು ಅನುಮಾನ ಬಗೆಹರಿಸಿಕೊಳ್ಳಲು ಹೊರಟರೆ ಬಹುಶಃ ತೊಂದರೆಯಾಗಬಹುದು. ಅಮ್ಮನ ದಾರಿ ಕಾಯೋದು ಬಿಟ್ಟು ಬೇರೆ ಆಯ್ಕೆ ಇರಲಿಲ್ಲ. ಆದರೆ ಮರಳಿ ಬರುವ ಅಮ್ಮ ನನ್ನ ಜೀವನಕ್ಕೆ ಮುಖ್ಯ ಬ ಮುಖ್ಯ ತಿರುವಾಗಿ ಬರುತ್ತಾಳೆಂದು ಎಂದೂ ನಾನು ಕನಸಲ್ಲೂ ಊಹಿಸಿರಲಿಲ್ಲ.
ಅಮ್ಮನಿಗಾಗಿ ಎಲ್ಲಾ ಮುಂದಿನ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಕಾಯುತ್ತಿದ್ದ ನಾನು ಆಗಾಗ ಸುಮಂತ್ಗೆ ಕರೆ ಮಾಡಿ ವಿಚಾರಿಸುತ್ತಿದ್ದೆ. ಅದರಂತೆ ವಾರವೆಂದು ನನ್ನ ಬಳಿ ಹೇಳಿದ್ದ ಅಮ್ಮ ಎರಡು ದಿನಗಳಲ್ಲಿ ಮನೆಗೆ ಬಂದಳು. ಅವಳು ಬಂದ ತಕ್ಷಣ ಪಲ್ಲವಿ ಮೊಗದಲ್ಲಿ ಖುಷಿ ಮರಳಿ ಮರುಕಳಿಸಿತ್ತು. ಆದ್ರೆ ಅಮ್ಮನ ನಗುಮೊಗ ಎಲ್ಲೋ ಕಳೆದು ಹೋಗಿತ್ತು. ಮುಂಜಾನೆ ಬಂದವಳು ತನ್ನ ಗಂಟಿ ಗಂಟಿಕ್ಕಿದ ಮುಖವನ್ನು ಕೊಂಚ ಕೂಡ ಸಡಿಲಿಸಿರಲಿಲ್ಲ.